ಸೊ ಹಾಯ್ ಎಲ್ರಿಗೂ, welcome to my YouTube channel.
ಬಾ.
ಏನಿಲ್ಲ, ಈಗ ಹಾಗೆ ಬೆಳಿಗ್ಗೆ ಹೋಗ್ತಾ ಇದ್ದೆ. ನಾಯಿ ಒಂದು ನಾಯಿ ಹ್ಯಾಂಡಿಕ್ಯಾಪ್ ಆಗಿತ್ತು, ಕಾಲಿಗೇನೋ ಏಟಾಗಿದೆ ಅನಿಸುತ್ತೆ ಈ ನಾಯಿ. ಸೊ ಒಂದು ಬನ್ ತೊಗೊಂಡು ಅದಕ್ಕೆ ಅರ್ಧ ಇದಕ್ಕೆ ಅರ್ಧ ಹಾಕ್ಬಿಟ್ಟು ತಿನ್ಕೊಳ್ಳಿ ಪಾಪ ಅಂತಂತ ಅಂದ್ಕೊಂಡು ಹಾಕ್ಬಿಟ್ಟು ಹೋಗ್ತಾ ಇದ್ದೆ ಅಷ್ಟೇ ಬೆಳಿಗ್ಗೆ. ಅದು ಯಾಕೋ ತಿನ್ನೋ ಥರ ನೋಡ್ತಾ ಇತ್ತು, ಆದರೆ ತಿಂತ ಏನು ಮತ್ತೆ ಗೊತ್ತಿಲ್ಲ. ಬಟ್ ಈ ನಾಯಿ ಚೆನ್ನಾಗಿ ತಿಂತೈತೆ. ಹಂಗೆ ಹಾಕ್ಬಿಟ್ಟು ಹೋದೆ ನಮ್ಮ ಪಾಡಿಗೆ ನಾನು ಮುಂದೆ. ಹಾಗೆ ಹೋಗ್ಬೇಕಾದ್ರೆ ಬನ್ನಿ ತೋರಿಸ್ತೀನಿ ನಮ್ಮ ಗಾಡಿಗೆ ಏನಾಗಿದೆ ಅಂತ. ವೀಲ್ಗೆ ನೋಡಿ ಎಷ್ಟು ದೊಡ್ಡ ಮೊಳೆ ಚುಚ್ಕೊಂಡಿದೆ ನೋಡಿ.
ಇಷ್ಟೊಂದು
ಎಷ್ಟು ದೊಡ್ಡ ಮೊಳೆ ಹೆಂಗೆ ಚುಚ್ತೋ ಗೊತ್ತಿಲ್ಲ. ಇವಾಗ ನಾನು ತೆಗೆದ್ರೆ ಏರೆಲ್ಲ ಹೊರ್ಟೋಗ್ಬಿಡ್ತದೆ, ಅದಕ್ಕೆ ತೆಗಿಲ್ಲ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ ಮುಂದೆ ಎಲ್ಲಾದರೂ. ಸೊ ಪೆಟ್ರೋಲ್ ಬಂಕ್ ಹತ್ರ ಬಂದು ಹೇಳಿದೆ ಅವ್ರಿಗೆ, ಈ ಥರ ಮೊಳೆ ಚುಚ್ಕೊಂಡಿದೆ ತೆಗಿತೀರಾ ಅಂತಂತ.
ಹಾಂ, ಪಂಚರ್ ಆಗಿಲ್ಲ, ಅದು ರಿಮೂವ್ ಮಾಡಬೇಕು.
ಸೊ ಅವ್ರು ಹೇಳಿದ್ರು ಸರಿ ತೆಗಿತೀವಿ ಅಂತ ಹೇಳ್ಬಿಟ್ಟು ತರಕ್ಕೆ ಹೋದರು. ಅವರು ಕಟಿಂಗ್ ಪ್ಲೇಯರ್ ಅನ್ಸುತ್ತೆ ಮೋಸ್ಟ್ಲಿ. ಹ್ಞೂ ಕಟಿಂಗ್ ಪ್ಲೇಯರ್ ತಗೊಂಬಂದರು. ಟಿ ವಿ ಇದ್ದಾರೆ. ಇದನ್ನು ಹ್ಞೂ ತೆಗಿಬೋದು. ಸೊ ಏರೇನು ಹೋಗಲ್ಲ ಅನ್ಕೊತೀನಿ,
ಆಗಿದೆ ಪಂಚರು? ಆಗಿಲ್ಲ.
ಇಲ್ಲ ಹೋಗಿಲ್ಲ ಏರು.
ಯಾಕಂದರೆ ಎಮರ್ಜೆನ್ಸಿ ಟೈಮಲ್ಲಿ ಅದು ಪ್ರಾಬ್ಲಮ್ ಮಾಡುತ್ತಂತ ನಾನೇ ತೆಗ್ಸೋಣ ಅಂತ ಬಂದೆ. ಅದು ಮೋಸ್ಟ್ಲಿ ಪಂಚರ್ ಆಗಿದ್ರೆ ಪಂಚರ್ ಹಾಕ್ಸೋಣ ಅಂತ. ಆಗಿಲ್ವಾ? ಮತ್ತೆ ಆಗುತ್ತಾ? ಇನ್ನೊಂದು ಸರಿ ಸ್ವಲ್ಪ ಕ್ಲಿಯರಾಗಿ ಚೆಕ್ ಮಾಡಿ, ಯಾಕಂದರೆ ಮತ್ತೆ ದಾರಿಲಿ ಏನೋ ಕೈ ಕೊಟ್ಟರೆ ಕಷ್ಟ. ಆಗಿಲ್ವಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ನೋಡಿ ಗೈಸ್, ಎಷ್ಟು ದೊಡ್ಡ ಮೊಳೆ ಟೈರ್ ಚುಚ್ಬಿಟ್ಟಿದೆ. ಸೊ ಅದಕ್ಕೆ ಹೇಳೋದು ಹುಷಾರಾಗಿ ಓಡಿಸ್ಬೇಕು ಅಂತ ನೋಡಿಕೊಂಡು. ಏನು ಮಾಡೋಕ್ಕಾಗಲ್ಲ ಅಂತೂ ಇಂತೂ ಪಾಪ ತೆಕ್ಕೊಟ್ರು ಇವರು. ಹಾಗೆ ಇವ್ರಿಗೊಂದು thanks ಹೇಳ್ತಾ, thank you bro ಅಂತ ಹೇಳ್ತಾ.